ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational Channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ನಾವು ನಡೆಯುವಂಥ KSET ಪರೀಕ್ಷೆಗೆ ನೀವು ಆಲ್ರೆಡಿ ಅಭ್ಯಾಸ ಮಾಡ್ತಿದ್ದೀರಿ ಅಂತ ಭಾವಿಸ್ತೇನೆ.
ಒಂದು
ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪೂರಕವಾದ ಮಾಹಿತಿಗಳನ್ನು ಈ ಒಂದು ಸೆಷನಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ವಿಶೇಷವಾಗಿ ಫಸ್ಟ್ ಯೂನಿಟ್ ಆದಂಥ ಬೋಧನಾ ನೈಪುಣ್ಯತೆ. ಸೊ ಬೋಧನಾ ನೈಪುಣ್ಯತೆಗೆ ಸಂಬಂಧಪಟ್ಟಂತೆ ಒಟ್ಟು ಐದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಒಂದು ಪ್ರಶ್ನೆಗೆ ಎರಡು ಅಂಕ ಅಂತಂದರೆ ಹತ್ತು ಅಂಕಗಳನ್ನು ಈ ಒಂದು ಘಟಕದಿಂದ ನಾವೇನು ಮಾಡ್ಬೋದಂದರೆ ನಿರೀಕ್ಷಿಸಬಹುದಾಗಿದೆ. ಸೊ ವಿಶೇಷವಾಗಿ ಈ ಒಂದು ಸಂಚಿಕೆಯಲ್ಲಿ ಪ್ರಮುಖವಾದಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣ ಮಾಹಿತಿ ನೀವು ಇಲ್ಲಿ ತಿಳ್ಕೊತೀರಾ. ಸೊ ಪ್ರಶ್ನೆ ಒಂದು, ಇವುಗಳಲ್ಲಿ ಯಾವುದು ಒಬ್ಬ ಶಿಕ್ಷಕರು ತನ್ನ ವಿದ್ಯಾರ್ಥಿಯೊಂದಿಗೆ ಸಂವಹನ ಮಾಡುವಲ್ಲಿ ಮಹತ್ವದಾಗಿದೆ ಅಂತ ಕೇಳಿದ್ದಾರೆ. ಸೊ ಈ ಕೆಳಗೆ ಕೊಟ್ಟಂಥ ಆಯ್ಕೆಗಳಲ್ಲಿ ಒಬ್ಬ ಶಿಕ್ಷಕ ತನ್ನ ವಿದ್ಯಾರ್ಥಿಯೊಂದಿಗೆ ಸಂವಹನ ಮಾಡುವುದಲ್ಲಿ ಮಹತ್ವದಾಗಿದೆ. ಸೊ ಆಯ್ಕೆಗಳಲ್ಲಿ ಏನೇನು ಕೊಟ್ಟಿದ್ದಾರೆ? ಅನುಕಂಪ, ಸ್ವಾತ್ಮಾರೋಪ, ನಿರಾಸಕ್ತಿ ಮತ್ತು ವೈರತ್ವ ಅಂಥೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ಶಿಕ್ಷಕರು ತನ್ನ ವಿದ್ಯಾರ್ಥಿಗಳೊಂದಿಗೆ ಸಂವಹನ ಮಾಡಬೇಕಾತಂದರೆ ವಿಶೇಷವಾಗಿ ಅಲ್ಲಿ ಬೇಕಾಗಿರುವಂತಹ ಭಾವ ಯಾವುದಂದರೆ ಸ್ವಾತ್ಮಾರೋಪ. ಸ್ವಾತ್ಮಾರೋಪದಿಂದ ಏನು ಮಾಡಬೇಕಂದ್ರೆ ಒಬ್ಬ ಶಿಕ್ಷಕ ತನ್ನ ವಿದ್ಯಾರ್ಥಿಗಳೊಂದಿಗೆ ಏನು ಮಾಡಬೇಕಂದ್ರೆ ಸಂವಹನ ಮಾಡಬೇಕಾಗತ್ತೆ. ಸೊ ಯಾವುದೇ ಒಬ್ಬ ಶಿಕ್ಷಕ ನಮ್ಮೊಟ್ಟಿಗೆ ಮಾತನಾಡ್ತಿದ್ದಾರೆ ಅಂದರೆ ಯಾವುದೇ ಅನುಕಂಪದಿಂದ ಮಾತನಾಡೋದಿಲ್ಲ, ಯಾವುದೇ ಒಂದು ವೈರತ್ವದಿಂದ ಮಾತನಾಡಬಾರ್ದು, ಹಾಗೆ ನಿರಾಸಕ್ತಿಯಿಂದ ಮಾತನಾಡಬಾರ್ದು, ವಿಶೇಷವಾಗಿ ಸ್ವಾತ್ಮಾರೋಪದಿಂದ ಮಾತನಾಡಬೇಕು. ಹಾಗಾದರೆ ಈ ಸ್ವಾತ್ಮಾರೋಪ ಅಂದರೆ ಏನು ಅಂತ ಕೇಳೋದಾದರೆ, ವಿದ್ಯಾರ್ಥಿಗಳನ್ನು ಅರ್ಥ ಮಾಡಿಕೊಂಡು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಮಾತನಾಡುವಂಥ ಒಂದು ಭಾವವಾಗಿರುತ್ತೆ. ಸ್ವಾತ್ಮಾರೋಪ ಅಂತಂದರೆ ವಿದ್ಯಾರ್ಥಿಗಳನ್ನು ಅರ್ಥ ಮಾಡಿಕೊಂಡು ಮಾತನಾಡುವಂಥ ಒಂದು ಭಾವ. ಸೊ ಇಂಗ್ಲೀಷ್ನಲ್ಲಿ ಇದನ್ನು ನಾವು ಎಂಪತಿ ಅಂತ ಕರಿತೇವೆ, ಎಂ ಎಂಪತಿ ಅಂತ ಕರಿತೇವೆ. ಸೊ ಒಬ್ಬ ಶಿಕ್ಷಕ ತನ್ನ ವಿದ್ಯಾರ್ಥಿಗಳೊಂದಿಗೆ ಸಂವಹನ ಮಾಡಬೇಕಾದ್ರೆ ವಿಶೇಷವಾಗಿ ಅವನು ಈ ಸ್ವಾತ್ಮಾರೋಪ ಅಂದರೆ ಎಂಪತಿ ಭಾವದಿಂದ ಮಾತನಾಡಬೇಕು. ಅಂದರೆ ವಿದ್ಯಾರ್ಥಿಗಳನ್ನು ಅರ್ಥ ಮಾಡಿಕೊಂಡು ಅವನ ಮನಸ್ಥಿತಿಯನ್ನು ತಿಳ್ಕೊಂಡು ಮಾತನಾಡಬೇಕಾಗತ್ತೆ. ಸೊ ಯಾವುದೇ ರೀತಿ ಅನುಕಂಪದಿಂದ ಮಾತನಾಡುವಂಥ ಅವಶ್ಯಕತೆ ಇರುವುದಿಲ್ಲ, ನಿರಾಸಕ್ತಿಯಿಂದ ಅಥವಾ ವೈರತ್ವದಿಂದ ಭಾವದಿಂದ ಕೂಡ ಮಾತನಾಡಬಾರ್ದು. ಸೊ ಒಬ್ಬ ವ್ಯಕ್ತಿ ಒಬ್ಬ ಶಿಕ್ಷಕ ತನ್ನ ವಿದ್ಯಾರ್ಥಿಗಳೊಂದಿಗೆ ಸಂವಹನ ಮಾಡಬೇಕಾದಂಥ ಸಂದರ್ಭದಲ್ಲಿ ಯಾವಾಗಲೂ ಸ್ವಾತ್ಮಾರೋಪದಿಂದಲೇ ಮಾಡಬೇಕಾಗುತ್ತೆ. ಸೊ ಕನ್ನಡದಲ್ಲಿ ಇದಕ್ಕೆ ಇನ್ನೊಂದು ಪದ ಅಂದರೆ ಅನುಭೂತಿ ಅಂತ ಕೂಡ ಕರೀತಾರೆ. ಸೊ ಅನುಭೂತಿ ಭಾವ ಅಂತ ಕೂಡ ಕರೀತಾರೆ. ಸ್ವಾತ್ಮಾರೋಪ ಅನ್ನೋದಕ್ಕೆ ಅನುಭೂತಿ ಅನ್ನೋ ಹೆಸರು ಕೂಡ ನಾವು ನೋಡಬಹುದು. ಸೊ ಮುಂದಿನ ಪ್ರಶ್ನೆ, ಅತ್ಯಂತ ಪರಿಣಾಮಕಾರಿಯಾದಂಥ ಬೋಧನಾ ವಿಧಾನ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಪ್ರಶ್ನೆ ನೋಡಿ ಗಮನಿಸಿ, ಅತ್ಯಂತ ಪರಿಣಾಮಕಾರಿಯಾದಂಥ ಬೋಧನಾ ವಿಧಾನ ಯಾವುದು? ಸೊ ಆಯ್ಕೆಗಳಲ್ಲಿ ಶಿಕ್ಷಕ ಕೇಂದ್ರಿತ, ಮಾಹಿತಿ ಕೇಂದ್ರಿತ, ವಿದ್ಯಾರ್ಥಿ ಕೇಂದ್ರಿತ ಮತ್ತು ಪಠ್ಯ ಕೇಂದ್ರಿತ ಅಂಥೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ನಮ್ಮ ಬೋಧನೆ, ಶಿಕ್ಷಕರ ಒಬ್ಬ ಬೋಧನೆ ಪರಿಣಾಮಕಾರಿಯಾಗಿ ಅದೇನಾದರೂ ಆಗಬೇಕಂತಂದರೆ ವಿಶೇಷವಾಗಿ ಅದು ವಿದ್ಯಾರ್ಥಿ ಕೇಂದ್ರಿತವಾಗಿರಬೇಕು. ಅಂದರೆ ಯಾವ ವಿಷಯವನ್ನು ನಾವು ಯಾರಿಗೆ ಹೇಳ್ತಿದ್ದೀವಲ್ಲ ಅವರ ಒಂದು ಜ್ಞಾನ ಮಟ್ಟವನ್ನು ತಿಳ್ಕೊಂಡು ವಿಷಯವನ್ನು ಹೇಳಿದರೆ ಆವಾಗ ಆ ಒಂದು ಬೋಧನೆ ಏನಾಗುತ್ತೆ ಅಂದರೆ ಅತ್ಯಂತ ಪರಿಣಾಮಕಾರಿಯಾದಂಥ ಬೋಧನೆ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್, ನಾನು ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಳಿ. ಸೊ ನಾನು ಆರನೇ ತರಗತಿಯ ಒಂದು ವಿದ್ಯಾರ್ಥಿಗಳ ಜ್ಞಾನ ಮಟ್ಟ ಎಷ್ಟಿದೆ ಅನ್ನೋದು ತಿಳ್ಕೊಂಡು ಅಲ್ಲಿ ಬೋಧನೆಯನ್ನು ಮಾಡಿದ್ರೆ ಆ ಒಂದು ಬೋಧನೆ ಪರಿಣಾಮಕಾರಿಯಾಗುತ್ತೆ. ಅದನ್ನು ಬಿಟ್ಟು ಆರನೇ ತರಗತಿ ಇರುವಂಥ ಸಿಲೆಬಸ್ಸೇ ಮುಂದೆ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೂ ಇದ್ದಾಗಲೂ ಕೂಡ ಆ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಹೇಳುವಂಥ ವೇಗದಲ್ಲಿರ್ಬೋದು, ಹೇಳುವಂಥ ವಿಷಯವೊಂದು ಆಳವ ಇರ್ಬೋದು. ಸೊ ಅದನ್ನೇ ನಾನು ಹತ್ತನೇ ತರ ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ಹೇಳಿದರೆ ಅಲ್ಲಿ ಬೋಧನೆ ಪರಿಣಾಮಕಾರಿಯಾಗುವುದಿಲ್ಲ. ಯಾಕಂದರೆ ವಿದ್ಯಾರ್ಥಿ ಮಟ್ಟ ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊಂಡು, ಆ ವಿದ್ಯಾರ್ಥಿ ಕಲಿಯುವಂಥ ಸಾಮರ್ಥ್ಯವೆಷ್ಟಿದೆಯೋ ಅಷ್ಟನ್ನು ಇಟ್ಟುಕೊಂಡು ಬೋಧನಾ ವಿಧಾನ ಮಾಡಿದರೆ ಅಲ್ಲಿ ಬೋಧನೆ ಅತ್ಯಂತ ಪರಿಣಾಮಕಾರಿಯಾಗುತ್ತೆ. ಸೊ ಹೀಗಾಗಿ ನಾವು ವಿದ್ಯಾರ್ಥಿ ಕೇಂದ್ರಿತವಾದಂತಹ ಪಠ್ಯಕ್ರಮವನ್ನಿಟ್ಟುಕೊಂಡು ಬೋಧನೆಯನ್ನು ಮಾಡಿದರೆ ಆ ಒಂದು ಬೋಧನೆ ಪರಿಣಾಮಕಾರಿಯಾಗುತ್ತೆ. ಸೊ ಮುಂದಿನ ಪ್ರಶ್ನೆ, ಪ್ರಶ್ನೆ ಮೂರು, ಇವುಗಳಲ್ಲಿ ಯಾವುದನ್ನು ಬೋಧನಾ ಕೌಶಲವು ಒಳಗೊಂಡಿರುವುದಿಲ್ಲ? ಸೊ ಕೊಟ್ಟಂಥ ಆಯ್ಕೆಗಳಲ್ಲಿ ಯಾವುದು ಬೋಧನಾ ಕೌಶಲ್ಯ ಅಲ್ಲ ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಕಪ್ಪು ಹಲಗೆಯ ಬರವಣಿಗೆ ಇರ್ಬೋದು, ಪ್ರಶ್ನೆ ಕೇಳುವಿಕೆ ಮತ್ತು ವಿವರಣೆ ನೀಡುವಿಕೆ ಮತ್ತು ನೋಟ್ಸ್ ಬರೆಸುವಿಕೆ ಅಂತೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ಈ ಒಂದು ಪ್ರಶ್ನೆಗೆ ಬಿ ಎಡ್ ಮಾಡಿರುವಂತಹ ಅಭ್ಯರ್ಥಿಗಳು ಸುಲಭವಾಗಿ ಉತ್ತರಿಸ್ತೀರಿ ಅಂತ ಭಾವಿಸ್ತೇನೆ. ಸೊ ಸರಿ ಉತ್ತರ ಅಂತ ಬಂದಾಗ ಸೊ ನೋಟ್ಸ್ ಬರೆಸುವಿಕೆ ಇದು ಒಂದು ಬೋಧನಾ ಕೌಶಲವಲ್ಲ, ಇದೊಂದು ಬೋಧನಾ ಕೌಶಲವಲ್ಲ. ಸೊ ಕಪ್ಪು ಹಲಗೆ ಬರವಣಿಗೆ ಇರ್ಬೋದು, ಪ್ರಶ್ನೆ ಕೇಳುವಿಕೆ ಇರ್ಬೋದು ಮತ್ತು ವಿವರಣೆ ನೀಡುವೆ, ಇವು ಮೂರೂ ಕೂಡ ಬೋಧನಾ ಕೌಶಲ್ಯಗಳು ಒಳಗೊಂಡಂತಹ ಒಂದು ವಿಷಯವಾಗಿರುತ್ತೆ. ಆದರೆ ನೋಟ್ಸ್ ಬರೆಸುವಿಕೆ ಅನ್ನೋದು ಈ ಬೋಧನಾ ಕೌಶಲ್ಯಗಳನ್ನು ಒಳಗೊಂಡಂಥ ಕೌಶಲವಲ್ಲ. ಯಾಕಂದರೆ ಯಾವುದೇ ಒಬ್ಬ ಶಿಕ್ಷಕ ತನ್ನ ಬೋಧನೆಯನ್ನು ವಿವರಣಾತ್ಮಕವಾಗಿ ಹೇಳೋದಿರ್ಬೋದು, ಮತ್ತು ಪ್ರಶ್ನೆ ಕೇಳೋದಿರ್ಬೋದು, ಕಪ್ಪು ಹಲಗೆ ಮೇಲೆ ಬರೆಯುವಂಥದ್ದಿರ್ಬೋದು, ಮತ್ತು ಪುನರ್ಬಲನವಾಗಿ ವಿಷಯವನ್ನು ಸವಿಸ್ತಾರವಾಗಿ ಹೇಳುವಂಥದ್ದಿರ್ಬೋದು. ಸೊ ಇವೆಲ್ಲವೂ ಕೂಡ ಬೋಧನಾ ಕೌಶಲ್ಯಗಳಾಗಿರುತ್ತೆ. ಆದರೆ ನೋಟ್ಸ್ ಬರೆಸುವಿಕೆ ಮಾತ್ರ ಬೋಧನಾ ಕೌಶಲ್ಯವಾಗಿರುವುದಿಲ್ಲ. ಅದೊಂದು ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಶಿಕ್ಷಕರು ಬರೆಸ್ತಿದ್ದಾರೆ. ಆದರೆ ಅದೊಂದು ಬೋಧನಾ ಕೌಶಲವಲ್ಲ. ಬೋಧನಾ ಕೌಶಲ ಅಂತ ಬಂದರೆ ಮೊಟ್ಟ ಮೊದಲು ನಾವು ವಿದ್ಯಾರ್ಥಿಯ ಪೂರ್ವಜ್ಞಾನವನ್ನು ಪರೀಕ್ಷೆ ಮಾಡಲಿಕ್ಕೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೇವೆ, ಅದಾದಮೇಲೆ ವಿವರಣೆಯನ್ನು ನೀಡ್ತೇವೆ, ಅದಾದಮೇಲೆ ಇನ್ನಷ್ಟು ಹೆಚ್ಚಿನ ಒಂದು ವಿವರಣೆಯನ್ನು ಕೊಟ್ಟು ಅದಾದ ನಂತರ ಕಪ್ಪು ಹಲಗೆ ಮೇಲೆ ಒಂದಿಷ್ಟು ನಿರ್ದಿಷ್ಟವಾದಂಥ ವಿಷಯಗಳನ್ನು ಬರ್ಕೋತಾ ಹೋಗ್ತೇವೆ, ಅದಾದಮೇಲೆ ಗೃಹ ಕಾರ್ಯವನ್ನು ಕೊಡ್ತೇವೆ, ಅಂದರೆ ಮೌಲ್ಯಮಾಪನವನ್ನು ಮಾಡ್ತೇವೆ. ಇವಿಷ್ಟು ಬೋಧನಾ ಕೌಶಲ್ಯಗಳು. ಆದರೆ ನೋಟ್ಸ್ ಬರೆಸುವಿಕೆ ಇದರಲ್ಲೇ ಯಾವುದೇ ರೀತಿಯಾಗಿ ಬೋಧನಾ ಕೌಶಲ ಆಗಿರುವುದಿಲ್ಲ. ಸೊ ಮುಂದಿನ ಪ್ರಶ್ನೆ, ಕಲಿಕೆಯ ಅತ್ಯಂತ ಸಮರ್ಪಕ ಉದ್ದೇಶ ಯಾವುದು ಅಂತ ಕೇಳ್ತಿದ್ದಾರೆ. ನಾವು ಈಗೇನಾದರೂ ಕಲಿತಿದ್ದೀವಲ್ಲ, ಸೊ ಅದರ ಒಂದು ಸಮರ್ಪಕ ಉದ್ದೇಶ ಏನು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಜ್ಞಾನವನ್ನು ಅಂತರ್ಗತಗೊಳಿಸುವುದು, ವರ್ತನೆಯ ಮಾರ್ಪಡಿಸುವಿಕೆ, ವೈಯಕ್ತಿಕ ಹೊಂದಾಣಿಕೆ ಮತ್ತು ಕೌಶಲದ ಸಂಪಾದನೆ ಅಂಥೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ನಾವು ಕಲಿಕೆಯ ಅತ್ಯಂತ ಸಮರ್ಪಕವಾದಂಥ ಉದ್ದೇಶ ಏನಾಗಿರುತ್ತದ ಅಂದ್ರೆ ಅದು ವರ್ತನೆಯಲ್ಲಿ ಮಾರ್ಪಡಿಸುವಿಕೆ ಆಗಿರುತ್ತೆ. ಸೊ ವರ್ತನೆಯಲ್ಲಿ ಮಾರ್ಪಡಿಸುವಿಕೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ರತಿಯೊಂದು ಕಲಿಕೆಯ ಒಂದು ಸಮರ್ಪಕವಾದಂಥ ಉದ್ದೇಶ ಅಂದರೆ ಮಕ್ಕಳ ವರ್ತನೆಯಲ್ಲಿ ಮಾರ್ಪಡಿಸುವಿಕೆ, ವರ್ತನೆಯಲ್ಲಿ ಬದಲಾವಣೆ ತರುವುದೇ ಈ ಒಂದು ಕಲಿಕೆಯ ಪ್ರಮುಖವಾದಂಥ ಉದ್ದೇಶವಾಗಿರುತ್ತೆ. ಸೊ ವಿಶೇಷವಾಗಿ ನಾವು ಮನೋವಿಜ್ಞಾನದಲ್ಲಿ ಅಂದರೆ ಸೈಕಾಲಜಿ ಸ್ಟಡಿ ಮಾಡುವಾಗ ಇದೇ ವಿಷಯವನ್ನು ಭಾಳಷ್ಟು ಆಳವಾಗಿ ಅಲ್ಲಿ ಅಧ್ಯಯನ ಮಾಡ್ತೇವೆ. ಸೊ ಅಲ್ಲಿ ಕೂಡ ಏನು ಹೇಳ್ತಾರೆ ಅಂದರೆ ಕಲಿಕೆಯ ಅತ್ಯಂತ ಸಮರ್ಪಕವಾದಂಥ ಉದ್ದೇಶ ಇರ್ಬೋದು ಮತ್ತು ಮಹತ್ವವಾದಂಥ ಉದ್ದೇಶ ಅಂತಂದರೆ ಮಕ್ಕಳ ವರ್ತನೆಯಲ್ಲಿ ಮಾರ್ಪಡಿಸುವಿಕೆ ಇರ್ಬೋದು ಮತ್ತು ವರ್ತನೆಯಲ್ಲಿ ಬದಲಾವಣೆ ತರುವುದೇ ಈ ಒಂದು ಕಲಿಕೆಯ ಉದ್ದೇಶವಾಗಿರುತ್ತೆ. ಸೊ ಮುಂದಿನ ಪ್ರಶ್ನೆ, ಒಬ್ಬ ಶಿಕ್ಷಕನು ಪ್ರಶ್ನೆ ಕೇಳುವುದರಲ್ಲಿ ನಿರರ್ಗಳ ಎಂದು ಹೇಳಬೇಕಾದ್ರೆ, ಒಬ್ಬ ಶಿಕ್ಷಕ ತನ್ನ ತರಗತಿಯಲ್ಲಿ ತಾನು ಹೇಳಿದಂಥ ವಿಷಯದ ಮೇಲೆ ಪ್ರಶ್ನೆಯನ್ನು ಕೇಳುವುದರಲ್ಲಿ ನಿರರ್ಗಳ ಅಂತ ಹೇಳಬೇಕಂತಂದರೆ, ಸೊ ಪ್ರಶ್ನೆಗಳ ಸ್ವರೂಪ ಹೇಗಿರಬೇಕು ಅಂತ ಪ್ರಶ್ನೆನಾಗಿದೆ. ಸೊ ಆಯ್ಕೆಗಳಲ್ಲಿ ಅರ್ಥಪೂರ್ಣ ಪ್ರಶ್ನೆಗಳನ್ನು ಕೇಳಬೇಕಂತ ಹೇಳಿದ್ದಾರೆ. ಸೊ ಎಷ್ಟು ಸಾಧ್ಯವೋ ಅಷ್ಟು ಪ್ರಶ್ನೆಗಳನ್ನು ಕೇಳಬೇಕು, ನಿಗದಿತ ಸಮಯದಲ್ಲಿ ಗರಿಷ್ಠ ಸಂಖ್ಯೆ ಪ್ರಶ್ನೆಗಳನ್ನು ಕೇಳಬೇಕು, ಸೊ ನಿಗದಿತ ಸಮಯದಲ್ಲಿ ಹೆಚ್ಚಿನ ಅರ್ಥಪೂರ್ಣ ಪ್ರಶ್ನೆಗಳನ್ನು ಕೇಳಬೇಕು ಅಂತ ಹೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿರರ್ಗಳ ಎಂಬ ಪದದ ಅರ್ಥ ಅಂತಂದರೆ ಕಂಟಿನ್ಯೂಸ್ ಆಗಿರಬೇಕು, ಹಾಗೆ ಸ್ಪಷ್ಟವಾಗಿರಬೇಕು, ಅದು ಅರ್ಥಪೂರ್ಣವಾಗಿರಬೇಕು, ಅದಕ್ಕೆ ನಿರ್ದಿಷ್ಟವಾದಂಥ ಒಂದು ಸಮಯ ಅಂತಿರಬೇಕು. ಹಾಗಾದರೆ ಈ ಎಲ್ಲ ಅಂಶಗಳು ಇರುವಂಥ ಆಯ್ಕೆ ಯಾವುದಂತಂದರೆ ಆಪ್ಷನ್ ಡಿ, ನಿಗದಿತ ಸಮಯದಲ್ಲಿ ಹೆಚ್ಚಿನ ಅರ್ಥಪೂರ್ಣ ಪ್ರಶ್ನೆಗಳನ್ನು ಕೇಳಬೇಕು. ಸೊ ಅಂದಾಗ ಮಾತ್ರ ಅದನ್ನು ನಾವು ನಿರರ್ಗಳ ಅಂತ ಕರಿತೀವಿ. ಏನಂದರೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಹೆಚ್ಚಿನ ಅರ್ಥಪೂರ್ಣ ಪ್ರಶ್ನೆಗಳನ್ನು ಒಬ್ಬ ಶಿಕ್ಷಕ ಕೇಳಿದಾಗ ಅವನನ್ನು ನಾವೇನಂತ ಕರಿತೀವಿ ಅಂದರೆ ನಿರರ್ಗಳ ಅಂತ ಕರಿತೇವೆ. ಸೊ ಮುಂದಿನ ಪ್ರಶ್ನೆ, ತರಗತಿಯ ಕಾರ್ಯನಿರ್ವಹಣೆಯಲ್ಲಿ ಬಹುಮಾನ ಮತ್ತು ಶಿಕ್ಷೆಯನ್ನು ನೀಡುವಂಥ ಪ್ರಕ್ರಿಯೆ.
ಸೊ ಒಂದು ತರಗತಿಯ ಕಾರ್ಯನಿರ್ವಹಣೆಯಲ್ಲಿ ಒಬ್ಬರು ಶಿಕ್ಷಕರು ಬಹುಮಾನವನ್ನು ಕೂಡ ಕೊಡ್ತಾರೆ ಮತ್ತು ಕೆಲವೊಂದು ಸಾರಿ ನಮಗೆ ಶಿಕ್ಷೆಯನ್ನು ಕೊಡ್ತಾರೆ. ಸೊ ಈ ಒಂದು ಪ್ರಕ್ರಿಯೆಯ ಒಂದು ಉದ್ದೇಶ ಏನು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಉದ್ದೀಪನ ಬದಲಾಯಿಸುವುದು, ಸಹಜ ಪ್ರಚೋದನಾ ಸಂಸ್ಕರಣ ಮತ್ತು ಪುನರ್ಬಲನ ಸಹಕಾರತ್ವ ಅಂಥೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಶಿಕ್ಷಕರು ಯಾವುದೇ ಒಂದು ಪರೀಕ್ಷೆ ಇರ್ಬೋದು ಅಥವಾ ಯಾವುದೇ ಒಂದು ಚಟುವಟಿಕೆಯಲ್ಲಿ ಗೆದ್ದಂಥ ಒಂದು ವಿದ್ಯಾರ್ಥಿಗೆ ಬಹುಮಾನವನ್ನು ಕೊಡ್ತಾರೆ. ಹಾಗೆ ಕೆಲವೊಂದು ಸಾರಿ ಪರೀಕ್ಷೆಯಲ್ಲಿ ಹಿಂದುಳಿದ ಕಾರಣ, ಸೊ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿಬಾರ್ದು ಎಂಬ ಕಾರಣಕ್ಕೆ ಶಿಕ್ಷೆಯನ್ನು ಕೂಡ ಕೊಡ್ತಾರೆ. ಸೊ ಈ ಒಂದು ಪ್ರಕ್ರಿಯೆ ಯಾವ ಒಂದು ಉದ್ದೇಶಕ್ಕೆ ಸಂಬಂಧಿಸಿದೆ ಅಂತಂದರೆ ವಿಶೇಷವಾಗಿ ಇದು ಪುನರ್ಬಲನಕ್ಕೆ ಸಂಬಂಧಿಸಿದಂತಹ ಒಂದು ವಿಷಯವಾಗುತ್ತೆ. ಯಾಕಂದರೆ ವಿದ್ಯಾರ್ಥಿಗಳು ನಾವು ಹೇಳಿರುವ ವಿಷಯಗಳನ್ನು ಸಮರ್ಪಕವಾಗಿ ತಿಳ್ಕೊಂಡು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟರೆ ಅಲ್ಲಿ ನಾವು ಬಹುಮಾನವನ್ನು ಕೊಟ್ಟು ಕೂಡ ಏನು ಮಾಡಬೇಕಂದ್ರೆ ಅವರನ್ನು ಇನ್ನಷ್ಟು ಪುನರ್ಬಲನಗೊಳಿಸಬೇಕಾಗುತ್ತೆ. ಹಾಗೆ ಕೆಲವೊಂದು ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಹಿಂದುಳಿದಿದ್ರೆ ಅವರಿಗೆ ಶಿಕ್ಷೆಯನ್ನು ಕೊಟ್ಟು ನಾವೇನು ಮಾಡಬೇಕಂದ್ರೆ ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನು ಇಟ್ಕೊಂಡು ಅವರಿಗೆ ಬೋಧನೆಯನ್ನು ಮಾಡಿ ಕಲಿಕೆಯಲ್ಲಿ ಪುನರ್ಬಲನ ಏನು ಮಾಡಬೇಕಂದ್ರೆ ಪ್ರಕ್ರಿಯೆಯಿಂದ ಅವರನ್ನು ಮುಂತರಬೇಕಾಗುತ್ತೆ. ಸೊ ಹೀಗಾಗಿ ಈ ಬಹುಮಾನ ಮತ್ತು ಶಿಕ್ಷೆ ಎರಡೂ ಪ್ರಕ್ರಿಯೆಯನ್ನು ನಾವು ತರಗತಿಯ ಕಾರ್ಯನಿರ್ವಹಣೆಯಲ್ಲಿ ಬಳಕೆ ಮಾಡ್ತೀವಂದರೆ ಅದು ಪುನರ್ಬಲನ ವಿಷಯಕ್ಕೆ ಸಂಬಂಧಪಟ್ಟಂಥ ವಿಷಯವಾಗಿರುತ್ತೆ. ಸೊ ಮುಂದಿನ ಪ್ರಶ್ನೆ, ಬೋಧನಾ ವಿನ್ಯಾಸದ ಸರಿಯಾದ ಹಂತವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ಬೋಧನಾ ವಿನ್ಯಾಸದ ಸರಿಯಾದ ಹಂತ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ನೀವು ಇಲ್ಲಿ ಗಮನಿಸ್ತಾ ಇದ್ದೀರಿ ಅಂತ ಭಾವಿಸ್ತೇನೆ. ಸೊ ಸರಿಯಾಗಿ ನೇರವಾದಂಥ ಉತ್ತರಕ್ಕೆ ಹೋಗ್ತೀನಿ. ಇಲ್ಲಿ ಆಪ್ಷನ್ ಸಿ ವಿಶ್ಲೇಷಣೆ, ವಿನ್ಯಾಸ, ಅಭಿವೃದ್ಧಿ, ಅನುಷ್ಠಾನ ಮತ್ತು ಮೌಲ್ಯಮಾಪನ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಸೊ ಬೋಧನಾ ವಿನ್ಯಾಸದ ಸರಿಯಾದ ಹಂತ ಯಾವುದು? ಮೊದಲಿಗೆ ನಾವು ವಿಶ್ಲೇಷಣೆಯನ್ನು ಮಾಡ್ತೇವೆ, ವಿನ್ಯಾಸವನ್ನು ಮಾಡ್ತೇವೆ, ಅಭಿವೃದ್ಧಿಯನ್ನು ಮಾಡ್ತೇವೆ, ಅನುಷ್ಠಾನ ಮಾಡ್ತೇವೆ, ಅದಾದಮೇಲೆ ಮೌಲ್ಯಮಾಪನವನ್ನು ಮಾಡ್ತೇವೆ. ಸೊ ವಿಶೇಷವಾಗಿ ಮೌಲ್ಯಮಾಪನ ಎಂಬ ಪದ ಕೊನೆಯಲ್ಲಿ ಬರೋದ್ರಿಂದ ಇಲ್ಲಿ ಈ ಮೂರು ಆಯ್ಕೆಗಳಲ್ಲಿ ಕೂಡ ಅದನ್ನೇ ಕೊಟ್ಟಿದ್ದಾರೆ. ಸೊ ಆದರೆ ಮೊದಲಿಗೆ ಏನು ಮಾಡ್ತೇವೆ, ಮಧ್ಯದಲ್ಲಿ ಏನು ಮಾಡ್ತೇವೆ, ಕೊನೆಗೆ ಏನು ಮಾಡ್ತೀವಿ ಅನ್ನೋ ಮೂರು ಹಂತದಲ್ಲಿ ನಾವೇನು ಮಾಡ್ಬೇಕಂದ್ರೆ ನೆನ್ಪಿಟ್ಕೋಬೇಕು. ಹಾಗಾಗಿ ಸೊ ಹೀಗೆ ನೆನ್ಪಿಟ್ಕೊಂಡಾಗ ಈ ಥರದ ಪ್ರಶ್ನೆಗಳಿಗೆ ನಾವು ಒಂದಿಷ್ಟು ಸರಿಯಾದ ಉತ್ತರಗಳನ್ನು ಕೊಡಲಿಕ್ಕೆ ಪ್ರಯತ್ನಿಸ್ಬೋದು. ಸೊ ಬೋಧನಾ ವಿನ್ಯಾಸದ ಸರಿಯಾದ ಹಂತಕ್ರಮ ಏನಂದರೆ ವಿಶ್ಲೇಷಣೆ, ವಿನ್ಯಾಸ, ಅಭಿವೃದ್ಧಿ, ಅನುಷ್ಠಾನ, ಮೌಲ್ಯಮಾಪನ. ಸೊ ಮುಂದಿನ ಪ್ರಶ್ನೆ, ತರಗತಿಯ ಸನ್ನಿವೇಶದಲ್ಲಿ ಕಂಡುಬರುವ ಶೈಕ್ಷಣಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಸಹಕಾರಿಯಾದಂಥ ಸಂಶೋಧನೆ ಯಾವುದು ಅಂತ ಕೇಳ್ತಾರೆ. ಒಂದು ತರಗತಿಯ ಸನ್ನಿವೇಶದಲ್ಲಿ ಕಂಡುಬರುವಂಥ ಒಂದು ಶೈಕ್ಷಣಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಒಂದು ಸಹಕಾರಿಯಾದ ಸಂಶೋಧನೆ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಈ ಒಂದು ಪ್ರಶ್ನೆ ನಾವು ಟೀಚಿಂಗ್ ಆಪ್ಟಿಟ್ಯೂಡಲ್ಲಿ ಕೂಡ ಕೇಳಬಹುದು ಅಥವಾ ಸಂಶೋಧನಾ ವಿಭಾಗದಲ್ಲೂ ಕೂಡ ಈ ಒಂದು ಪ್ರಶ್ನೆಯನ್ನು ಕೇಳಬಹುದು. ಸೊ ಆಯ್ಕೆಗಳಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡೋಕೆ ಬಂದರೆ ಮೂಲಭೂತ ಸಂಶೋಧನೆ, ಅನ್ವಯಿಕ ಸಂಶೋಧನೆ ಮತ್ತು ಕ್ರಿಯಾ ಸಂಶೋಧನೆ ಮತ್ತು ತುಲನಾತ್ಮಕ ಸಂಶೋಧನೆ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದಾಗ ಕ್ರಿಯಾ ಸಂಶೋಧನೆ. ಸೊ ಕ್ರಿಯಾ ಸಂಶೋಧನೆ ಅಂದರೆ ಈ ಕ್ಷಣಕ್ಕೆ ಬಂದಂತಹ ಒಂದು ಸಮಸ್ಯೆಗಳಿಗೆ ತತ್ಕ್ಷಣವೇ ಪರಿಹಾರವನ್ನು ಹುಡುಕುವಂಥ ಸಂಶೋಧನೆ ಯಾವುದಂದರೆ ಅದು ಕ್ರಿಯಾ ಸಂಶೋಧನೆ. ಸೊ ಪ್ರತಿ ಬಾರಿಯೂ ಕೂಡ ಬರೀ ಟಿ ಇ ಟಿ ಪರೀಕ್ಷೆಗಳಲ್ಲಿ ಅಷ್ಟೇ ಅಲ್ಲ, ಇತ್ತೀಚೆಗೆ ಈ ನೆಟ್ ಕೆಸೆಟ್ ಪರೀಕ್ಷೆಯಲ್ಲೂ ಕೂಡ ಈ ಕ್ರಿಯಾ ಸಂಶೋಧನೆ ಮೇಲೆ ಹೆಚ್ಚಿನ ಒಂದು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ತರಗತಿ ಸನ್ನಿವೇಶದಲ್ಲಿ ತತ್ಕ್ಷಣ ಬರುವಂತಹ ಒಂದು ಪರಿಹಾರ ಕಂಡುಕೊಳ್ಳುವಂಥ ಸಂಶೋಧನೆ ಯಾವುದಂದರೆ ಅದು ಕ್ರಿಯಾ ಸಂಶೋಧನೆ. ಸೊ ನೆನ್ಪಿಟ್ಕೊಂಬಿಡಿ, ತರಗತಿಯ ಒಂದು ಸನ್ನಿವೇಶದಲ್ಲಿ ಬಂದಂಥ ಸಮಸ್ಯೆಗಳಿಗೆ ತತ್ಕ್ಷಣವೇ ಪರಿಹಾರ ಕಂಡುಕೊಳ್ಳುವಂಥ ಸಂಶೋಧನೆ ಯಾವುದಂದರೆ ಅದು ಕ್ರಿಯಾ ಸಂಶೋಧನೆ. ಸೊ ಕ್ರಿಯಾ ಸಂಶೋಧನೆ ಬಗ್ಗೆ ಒಂದು ಎಲಾಬ್ರೇಟ್ ಆದಂಥ ತರಗತಿಯನ್ನು ಮಾಡಿದ್ದೇನೆ. ಸೊ ತಾವು ಹೋಗಿ ವೀಕ್ಷಣೆ ಮಾಡಿದರೆ ಈ ಒಂದು ಸಂಶೋಧನೆ ಕುರಿತು ಇನ್ನಷ್ಟು ಹೆಚ್ಚಿನ ವಿಚಾರಗಳನ್ನು ನೀವಲ್ಲಿ ತಿಳ್ಕೋಬಹುದು. ಸೊ ತರಗತಿಯ ಸನ್ನಿವೇಶದಲ್ಲಿ ಕಂಡುಬರುವಂಥ ಒಂದು ಶೈಕ್ಷಣಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂಥ ಸಹಕಾರಿಯಾದಂಥ ಸಂಶೋಧನೆ ಯಾವುದು? ಕ್ರಿಯಾ ಸಂಶೋಧನೆ. ಸೊ ಮುಂದಿನ ಪ್ರಶ್ನೆ, ಪ್ರಶ್ನೆ ಒಂಬತ್ತು, ಗುರಿ ಮತ್ತು ಉದ್ದೇಶಗಳ ನಡುವೆ ಕೊಂಡಿಯಾಗಿರುವುದು ಯಾವುದು ಅಂತ ಕೇಳಿದ್ದಾರೆ. ಗುರಿ ಮತ್ತು ಉದ್ದೇಶಗಳ ನಡುವೆ ಕೊಂಡಿಯಾಗಿರುವುದು ಯಾವುದು? ಸೊ ಆಯ್ಕೆಗಳಲ್ಲಿ ಬೋಧನಾ ವಿಧಾನ, ಪಠ್ಯಕ್ರಮ, ಶಿಕ್ಷಕ, ವಿದ್ಯಾರ್ಥಿ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ವಿಡಿಯೋನ ಪೌಸ್ ಮಾಡಿ ಸರಿಯಾಗಿ ಪ್ರಶ್ನೆಯನ್ನು ಗಮನಿಸಿ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀವು ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ಸೊ ಪ್ರತಿ ಸಾರಿಯೂ ಕೂಡ ಪ್ರತಿಯೊಂದು ಸೆಷನ್ನಲ್ಲೂ ಪ್ರತಿಯೊಂದು ಪ್ರಶ್ನೆಗಳು ಸರಿಯಾದ ಉತ್ತರಗಳನ್ನು ನಾವೇ ಕೊಡ್ಕೋತಾ ಹೋದರೆ ಸೊ ರೆಡಿಮೇಡ್ ಫುಡ್ ಆಗುತ್ತೆ. ಸೊ ಕೆಲವೊಂದು ಪ್ರಶ್ನೆಗಳಿಗೆ ನೀವು ಕೂಡ ಉತ್ತರಿಸಲಿಕ್ಕೆ ಪ್ರಯತ್ನಿಸಿ. ಸೊ ಈ ಒಂದು ಪ್ರಶ್ನೆಗೆ ನೆಕ್ಸ್ಟು ಈ ಒಂದು Teaching Aptitude ಇರ್ಬೋದು ಮತ್ತು ಫಸ್ಟ್ ಪೇಪರ್ಗೆ ಸಂಬಂಧಪಟ್ಟಂತೆ ವಿಷಯಗಳನ್ನು ಡಿಸ್ಕಷನ್ ಮಾಡ್ತೀನಲ್ಲ, ಸೊ ಆ ಒಂದು ಸೆಷನಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನಾನಲ್ಲಿ ಕೊಡ್ತೇನೆ. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಗುರಿ ಮತ್ತು ಉದ್ದೇಶಗಳ ನಡುವೆ ಕೊಂಡಿಯಾಗಿರುವುದು ಯಾವುದು? ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಯಾವುದು ಅನ್ನೋದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಈ ಸಂಚಿಕೆಯ ಕೊನೆ ಪ್ರಶ್ನೆ, ಅಂತಾರಾಷ್ಟ್ರೀಯ ಅರಿವನ್ನು ವಿದ್ಯಾರ್ಥಿಗಳಲ್ಲಿ ಮೂಡಿಸುವುದರಿಂದ ಬೆಳೆಯುವ ಮೌಲ್ಯ ಯಾವುದು ಅಂತ ಕೇಳ್ತಾರೆ. ಸೊ ಒಂದು ಅಂತಾರಾಷ್ಟ್ರೀಯ ಅರಿವನ್ನು ನಾವು ವಿದ್ಯಾರ್ಥಿಗಳಲ್ಲಿ ಮೂಡಿಸ್ತಿದ್ದೀವಿ, ಸೊ ಇದರಿಂದ ಬೆಳೆಯುವಂಥ ಮೌಲ್ಯವೇನು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ನಾಯಕತ್ವ, ವಿಶ್ವ ಭ್ರಾತೃತ್ವ ಮತ್ತು ಸಹಕಾರ, ಸಹೋದರತ್ವ ಅಂಥೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಅಂತಾರಾಷ್ಟ್ರೀಯ ಅರಿವನ್ನು ನಾವು ವಿದ್ಯಾರ್ಥಿಗಳಲ್ಲಿ ಮೂಡಿಸ್ತೀವಿ ಅಂತಂದರೆ ಸೊ ಯಾವ ಒಂದು ಮೌಲ್ಯವನ್ನು ವಿದ್ಯಾರ್ಥಿಗಳಲ್ಲಿ ನಾವು ಮೂಡಿಸ್ಬೋದು ಅಂದರೆ ವಿಶ್ವ ಭ್ರಾತೃತ್ವ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಸೊ ಅಂತಾರಾಷ್ಟ್ರೀಯ ಅರಿವನ್ನು ನಾವು ವಿದ್ಯಾರ್ಥಿಗಳಲ್ಲಿ ಮೂಡಿಸೋದ್ರಿಂದ ಯಾವುದೇ ರೀತಿ ನಾಯಕತ್ವದಲ್ಲ, ಸಹಕಾರ ಅಲ್ಲ, ಸಹೋದರತ್ವ ಅಲ್ಲ. ಸೊ ವಿಶೇಷವಾಗಿ ಇದರಿಂದ ಬೆಳೆಯುವಂಥ ಮೌಲ್ಯ ಯಾವುದು? ವಿಶ್ವ ಭ್ರಾತೃತ್ವ. ಸೊ ಈ ಒಂದು ಭಾ ಮೌಲ್ಯವನ್ನು ನಾವು ಏನು ಮಾಡ್ಬೋದು ಅಂದರೆ ವಿದ್ಯಾರ್ಥಿಗಳಲ್ಲಿ ಮೂಡಿಸಬಹುದು. ಸೊ ಸ್ನೇಹಿತರೆ, ವಿಶೇಷವಾಗಿ ಈ ಒಂದು ತರಗತಿಯಲ್ಲಿ ನಾವು ಪ್ರಮುಖ Teaching Aptitude ಅಂದರೆ ಬೋಧನಾ ನೈಪುಣ್ಯಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಪೂರಕವಾದಂಥ ಪ್ರಶ್ನೋತ್ತರಗಳನ್ನು ಈ ಒಂದು ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಮುಂದಿನ ಸೆಷನಲ್ಲಿ ಇನ್ನಷ್ಟು ಹೆಚ್ಚಿನ ಪ್ರಶ್ನೋತ್ತರಗಳು ಮತ್ತು ಅದಕ್ಕೆ ಸೂಕ್ತ ವಿವರಣೆಗಳನ್ನು ಕೊಡ್ತೇನೆ ಅಂತ ಹೇಳ್ತಾ, ಸೊ ಈ ಒಂದು ಸಿರಿ ಕನ್ನಡದ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ನೀವು ಶೇರ್ ಮಾಡೋ ಮೂಲಕ ನಮಗೆ ಪ್ರೋತ್ಸಾಹ ನೀಡಿದಲ್ಲಿ ನಮ್ಮಿಂದ ಇನ್ನಷ್ಟು ಹೆಚ್ಚಿನ ತರಗತಿಗಳನ್ನು ನೀವು ನಿರೀಕ್ಷಿಸಬಹುದು.
ಹಾಗೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಕಡಿಮೆ ದರದಲ್ಲಿ ನೋಟ್ಸ್ಗಳು ಲಭ್ಯವಿದ್ದಾವೆ. ಇದು ಶುಲ್ಕ ಸಹಿತವಾದಂತಹ ನೋಟ್ಸ್ಗಳಾಗಿರ್ತವೆ.
ಆಸಕ್ತ ಅಭ್ಯರ್ಥಿಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ಟೆಲಿಗ್ರಾಮ್ ಲಿಂಕಿಗೆ ಜಾಯಿನ್ ಆಗುವ ಮೂಲಕ ನೋಟ್ಸ್ಗಳನ್ನು ಪಡಿಬಹುದು. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.